Bailhongal ನಗರದಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಪೊಲೀಸ್ ಇಲಾಖೆಯಿಂದ ಸೂಕ್ತ ಕ್ರಮ ಜರುಗಿಸಲಾಗುವುದು. ವ್ಯಾಪಾರಸ್ಥರು, ಅಂಗಡಿಕಾರರು, ವಾಹನ ಸವಾರರು ಸಹಕರಿಸಬೇಕೆಂದು ಡಿವೈಎಸ್ಪಿ ಡಾಕ್ಟರ್ ವೀರಯ್ಯ ಹಿರೇಮಠ ಹೇಳಿದ್ದಾರೆ. ಪಟ್ಟಣದಲ್ಲಿ ಟ್ರಾಫಿಕ್ ಸಮಸ್ಯೆ ಕುರಿತು ಜಾಗೃತಿ ಮೂಡಿಸಲು ಪೊಲೀಸರು ಪಥಸಂಚಲನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಎಲ್ಲೆಂದರಲ್ಲಿ ರಸ್ತೆಯ ಮಧ್ಯೆ ನಿಲ್ಲುವ ವಾಹನಗಳು ಜನದಟ್ಟಣೆಯಿಂದ ಟ್ರಾಫಿಕ್ ಜಾಮ್ ಆಗಿ ಸುಗಮ ಸಂಚಾರಕ್ಕೆ ತೀವ್ರ ಅಡ್ಡಿಯಾಗ್ತಾ ಇದೆ. ಅಂಗಡಿಕಾರರು, ವ್ಯಾಪಾರಸ್ಥರು, ವಾಹನ ಸವಾರರು ಪೊಲೀಸ್ ಇಲಾಖೆ ನೀಡುವ ಸಲಹೆ ಸೂಚನೆಗಳನ್ನು ಕಡ್ಡಾಯವಾಗಿ ಪಾಲಿಸುವ ಮೂಲಕ ಟ್ರಾಫಿಕ್ ಸಮಸ್ಯೆಗೆ ಕಡಿವಾಣ ಹಾಕಲು ಸಹಕರಿಸಬೇಕು. ಒಂದು ವೇಳೆ ರಸ್ತೆಯ ಮಧ್ಯೆ ವಾಹನ ನಿಲ್ಲಿಸಿದರೆ ಅಂತಹ ವಾಹನಗಳ ಮೇಲೆ ಸೂಕ್ತ ಕ್ರಮ ಜರುಗಿಸಲಾಗುವುದೆಂದು ಖಡಕ್ ಆಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಿಪಿಐ ಪಂಚಾಕ್ಷರಿ ಸಾಲಿಮಠ, ಪಿಎಸ್ಐಗಳಾದ ಗುರುರಾಜ್ ಕಲಬುರ್ಗಿ, ಎಂಎ ವಾಲಿಕಾರ, ಎಎಸ್ಐಗಳಾದ ಯಲ್ಲಪ್ಪ ಮುಂಡ್ಲಿ, ಶೋಭಾ ಇಂಗಳಗಾಮ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಈಗ ಅವೇರ್ನೆಸ್ ಇಲ್ಲಿ ಬೈಲೂರು ಸಿಟಿ ಒಳಗೆ ಟ್ರಾಫಿಕ್ ಸಮಸ್ಯೆ.
ಇಲ್ಲಿ ಮೇಜರ್ ಏನಂತಂದ್ರೆ ಜನರಿಗೆ ಅವೇರ್ನೆಸ್ ಇಲ್ಲ. ಬೈಕ್ಸ್ ಏನ್ ಮಾಡ್ತಾರೆ, ರೋಡಲ್ಲಿ ನಿಲ್ಸೋಗ್ತಾರೆ. ಸೊ ಮೇಜರ್ ಏನಂದ್ರೆ ನಾವು ಈಗ ಎಲ್ಲರ ಮೇಲೂ ಟ್ರಾಫಿಕ್ ಫೈನ್ಸ್ ಹಾಕ್ತಾ ಹೋದ್ರೆ ಇದು ಆಗಲ್ಲ. ಸೊ ಫೈನ್ಸ್ ಒಂದೇ ಸೊಲ್ಯೂಷನ್ ಅಲ್ಲ ಅದಕ್ಕೆ. ಸೊ ಅದಕ್ಕೆ ಅವ್ರಿಗೆ ಅವೇರ್ನೆಸ್ ಹೇಳಿ, ತಿಳಿಸಿ ಹೇಳಿ, ರೋಡ್ ಬಿಟ್ಟು ರೋಡಿಂದ ಆಚೆ ಕಡೆ ಏನ್ ಡೆಸಿಗ್ನೇಟೆಡ್ ಪ್ಲೇಸಸ್ ಇದಾವೋ ಅಲ್ಲಿ ಅವರು ಪಾರ್ಕ್ ಮಾಡಬೇಕು, ಅದೊಂದು ಮಾಡ್ಬೇಕು. ಅದ್ರ ಜೊತೆಗೆ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕ್ಬೇಕು. ಮತ್ತೆ ಟ್ರಾಫಿಕ್ ಏನ್ ರೂಲ್ಸ್ ನಾರ್ಮ್ಸ್ ಏನಿದಾವಲ್ಲ ಅದನ್ನ ಅವರು ಫಾಲೋ ಮಾಡ್ಬೇಕಾಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಜನರಿಗೆಲ್ಲ ಈಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ. ಜನ ಇಲ್ಲಿ ರೋಡ್ ಕ್ರಾಸ್ ಮಾಡ್ತಾ ಇರ್ತಾರೆ, ಬೇರೆಯವ್ರಿಗೆ ಹೋಗ್ತಾ ಇರ್ತಾರೆ, ಅವ್ರಿಗೆಲ್ಲ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸ್ ಮಾಡಿದ್ವಿ ನಾವೀಗ. ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸ್ ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಏನ್ ಏರಿಯಾ ಇದೆ, ಆ ಏರಿಯಾದಲ್ಲಿ ನಾವೆಲ್ಲ ಫುಟ್ ಅಂದ್ರೆ ಕಾಲ್ನಡಿಗೆ ಮುಖಾಂತರ ರೂಟ್ ಮಾರ್ಚ್ ಮಾಡ್ಕೊಂಡು ಏರಿಯಾದಲ್ಲಿ ಇರ್ತಕ್ಕಂಥ ಮಸೀದಿಗಳು, ಮಂದಿರಗಳು, ಗುಡಿಗಳು, ಇದರಿಂದ ಮುಂದೆ ಲಾ ಅಂಡ್ ಆರ್ಡರ್ಗೆ ಏನಾದ್ರು ತೊಂದರೆ ಆಗ್ಬೋದಾ ಅಥವಾ ಪ್ರೊಸೆಷನ್ ಹೋಗ್ಬೇಕಾದ್ರೆ ಏನ್ ಇಶ್ಯೂ ಆಗ್ಬೋದು, ಇದ್ರ ಬಗ್ಗೆ ನಾವು ತಿಳ್ಕೊಂಡು ನಾವು ಡಿಸ್ಕಸ್ ಮಾಡಿದ್ವಿ ಸಿ ಪಿ I ಅವ್ರ ಜೊತೆಗೆ. ಸೊ ಇದರಿಂದ ಏನಾಗುತ್ತೆ, ಮುಂಬರುವ ಪ್ರೊಸೆಷನ್ ಇರ್ಲಿ, ಬಂದೋಬಸ್ತ್ ಇರ್ಲಿ, ಅದಕ್ಕೆ ನಮ್ಗೆ ಬಹಳ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ಯಾರು ಈ ಸಾಯಂಕಾಲ ಹೊತ್ತಲ್ಲಿ ಕಿಡಿಗೇಡಿಗಳು ಇರ್ತಾರ, ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇರ್ತಾರ, ರೌಡಿಗಳು ಇರ್ತಾರ, ಅವ್ರಿಗೆ ಕೂಡ ಒಂದು ಭಯ ಹುಟ್ಟುತ್ತೆ. ಯಾರಾದ್ರೂ ಆತರ ನಮ್ಗೆ ಕಂಡ್ರೆ ಅವ್ರಿಗೆ ಕರೆದು ವಾರ್ನ್ ಮಾಡ್ತೀವಿ, ಅಲ್ಲಿಂದ ಕಳಿಸ್ಕೊಡ್ತೀವಿ. ಇದರಿಂದ ಸಾಯಂಕಾಲದ ಹೊತ್ತದಲ್ಲಿ ಅಥವಾ ಈ ರಾತ್ರಿ ಹೊತ್ತಿನಲ್ಲಿ ಮಹಿಳೆಯರು ಸುರಕ್ಷಿತವಾಗಿ ತಿರುಗಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಕಳ್ಳತನಗಳು ಕಡಿಮೆ ಆಗ್ತವೆ. ಇದರಿಂದ ಪೊಲೀಸರು ಯಾವಾಗ ರೋಡಲ್ಲಿ ಬರ್ತಾರೆ, ಪೊಲೀಸ್ ವಿಸಿಬಲ್ ಪೊಲೀಸ್ ಯಾವಾಗ ಕಾಣುತ್ತೆ, ಕಳ್ಳರು ಕಳ್ಳತನ ಮಾಡ್ಲಿಕ್ಕೆ ಭಯ ಪಡ್ತಾರೆ. ಮತ್ತೆ ಜನರಿಗೆ ಏನಾಗುತ್ತೆ, ಒಂದು ಸುರಕ್ಷತೆ ಮನೋಭಾವ ಬರ್ತದೆ, ಪೊಲೀಸರು ಇದ್ದಾರೆ, ಪೊಲೀಸರು ಬರ್ತಾರೆ ಅನ್ನೋದು. ಸೊ ಈ ನಿಟ್ಟಿನಲ್ಲಿ ನಾವು ಇದನ್ನ bailhongal ಪೊಲೀಸ್ ಠಾಣಾ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಜೊತೆಗೂಡಿ ಇದನ್ನ ಕಾರ್ಯಕ್ರಮ ಕೈಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ನಾವ್ ಏನ್ ಮಾಡ್ತಾ ಇದೀವಿ, ಕೆಲವೊಂದಿಷ್ಟು ಏನ್ ಔಟ್ಸ್ಕರ್ಟ್ಸ್ ಏರಿಯಾ ಇದಾವೆ, ಎಲ್ಲಿ ಎಚ್ ಪಿ ಟಿ ಪ್ರೋನ್ ಅಂದ್ರೆ ಕಳ್ಳತನ ಆಗ್ತಕ್ಕಂಥ ಏರಿಯಾಗಳಿದಾವೆ, ಅಲ್ಲಿ ನಾವು ಬೈಕ್ ರ್ಯಾಲಿ ಮಾಡೋದ್ ಮುಖಾಂತರ, ಬೈಕ್ ಪೆಟ್ರೋಲಿಂಗ್ ಮುಖಾಂತರ ನಾವು ಕರ್ತವ್ಯವನ್ನು ನಾವು ಮಾಡ್ತೀವಿ.
ಈಗ ಸದ್ಯದ ಮಟ್ಟಿಗೆ ಏನಾಗಿದೆ, ಇಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ನಾವು ಕನ್ಸ್ಟ್ರಕ್ಷನ್ ವರ್ಕ್ ನಡೀದ್ರಿಂದ ನಾವು ಅಂದ್ರೆ ಪ್ರಾಪರ್ ಆಗಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಇದ್ದಿದ್ರಲ್ಲೇನೆ ಏನ್ ನಮ್ಗೆ ಏನ್ ಅವೈಲೇಬಲ್ ರಿಸೋರ್ಸಸ್ ಇದೆ, ಏನ್ ಕಂಡೀಷನ್ ಇದೆ, ಇದರಲ್ಲೇನೆ ನಾವು ಟ್ರಾಫಿಕ್ ನ ಟ್ರಾಫಿಕ್ ಮೂವ್ಮೆಂಟ್ ನ ಯೂಸ್ ಮಾಡ್ತಾ ಇದೀವಿ ಒಂದು. ಎರಡನೇದು ಏನಂತಂದ್ರೆ, ಬರೀ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಮಾತ್ರ ಇದು ಟ್ರಾಫಿಕ್ ಇದು ಸಾಧ್ಯ ಇಲ್ಲ. ಬೇರೆ ಡಿಪಾರ್ಟ್ಮೆಂಟ್ ಕೂಡ ಇದ್ರ ಜೊತೆಗೆ ಸಹಕಾರ ಕೊಡಬೇಕು, ಅವರು ಕೂಡ ಇನಿಷಿಯೇಟಿವ್ ತಗೋಬೇಕು ಅಂತ ನಾನು ಕೇಳ್ಕೊತೀನಿ. Thank you.